ಅದೆಲ್ಲದು ಈ ಆ ವಿಜುವಲ್ ಬ್ಯೂಟಿಗೆ ಶಿವಣ್ಣಂಗೋಸ್ಕರ ಒಂದು ಹೊಸ ಸೆಟ್ಟೆ ಬಟ್ಟೆ ಹೊಲಿಸಿದ್ವಿ ನಾವು.
ಹೌದು, ಶಿವಣ್ಣ ಬಗ್ಗೆ ಹೇಳಿ, ಹೆಂಗಿತ್ತು ಸೆಟ್ಟಲ್ಲಿ ಅದೆಲ್ಲ ಹಾಕಿದಾಗ ಅವರು?
ಹಾಂ, ಹೌದು, ಆ್ಯಕ್ಚುಲಿ ಅವರಿಗೆ ಯಾವ ಅಂದರೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆ ಮಟ್ಟದ ಯಕ್ಷಗಾನ ಮೇಲೆ ಅವ್ರಿಗಿಟ್ಟಂಥ ಅವ್ರಿಟ್ಟಂಥ ಗೌರವ ಬಹುಶಃ ಆ ದಿನ ಅವ್ರು ಸಂಪ್ ಏನು ಟ್ರೀಟ್ಮೆಂಟಲ್ಲಿ ಇದ್ದರೂ ಕೂಡ ಹ್ಞೂ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್ ಟ್ರೀಟ್ಮೆಂಟಲ್ಲಿ ಇದ್ರು. ಹ್ಮ್ ಹ್ಮ್ ಹಾ
ಒಂದು ಎರಡು ಒಂದು ದಿವಸ ಎರಡು ದಿವಸ ಆಗಿತ್ತು ಅನಿಸುತ್ತೆ. ಸೊ ಆ ಸಮಯದಲ್ಲೂ ಆ ಎನರ್ಜಿ ಕಟ್ಟಿಯಲ್ಲಿ ಒಂದು ಮ ಇಪ್ಪ ಮೂವತ್ತು ಮೂವತ್ತೈದು ಕೆ ಜಿ ತೂಕ ಬಟ್ಟೆ ಹಾಕೊಂಡು, ಹಾಂ ಹಾಂ ಮೂವತ್ತು ಮೂವತ್ತೈದು ಕೆ ಜಿ ಬಟ್ಟೆ ಹಾಕಿ ಬೆಳಿಗ್ಗೆ ಬಂದವರು ಬರೇ ಲಿಕ್ವಿಡಲ್ಲಿ ಸಹ ಈವ್ನಿಂಗ್ ತನಕನೂ ಇದ್ದು ಆ ಥರ ಕಂಟಿನ್ಯೂಸ್ ಆಗಿ ಶೂಟ್ಗಳನ್ನು ಮುಗಿಸಿಕೊಟ್ಟು,
ಟ್ರೀಟ್ಮೆಂಟ್ ಆದ ಬಳಿಕ. ಹ್ಮ್ ಹ್ಮ್ ಹ್ಮ್
ಅಂದರೆ ಯಕ್ಷಗಾನದ ಮೇ ಬಗ್ಗೆ ಈ ಕಲೆ ಬಗ್ಗೆ ಅವರಿಗಿದ್ದಂಥ ಗೌರವ, ಸ್ಪೆಷಲ್ thanks to Geethamma.
ಹ್ಮ್ ಹೌದು.
ಅವರ ಸಪೋರ್ಟ್ ಇಲ್ಲದೆ ಈ ಮಟ್ಟದ ನಾನು ಹೋಗಿ ಕೇಳಿದ್ದಿಷ್ಟೇ, ಯಕ್ಷಗಾನವನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಸ್ಬೇಕಂತ ಹೊರಟಿದ್ದೀನಿ, ಇದು ರೆಗ್ಯುಲರ್ ಸಿನಿಮಾ ಥರ ಅಲ್ಲ, ನನಗೆ ನೀವು ಒಂದು ಬಂದರೆ ನನಗೆ ಬಲ ಸಿಕ್ಕಿದಂಗೆ ಆಗುತ್ತೆ, ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ನನಗೊಂದು ದಾರಿ ಆಗುತ್ತೆ ಅಂತ ಹೇಳಿದವಾಗ ಅವರು ಹಿಂದು ಮುಂದೆ ಎರಡನೇ ಮಾತೇ ಆಡಲಿಲ್ಲ.
ಹ್ಮ್ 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 ಹ್ಮ್
ಖಂಡಿತ ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ ನೀವು, ಇದಕ್ಕೆ ನಾವು ಜೊತೆಗಿರ್ತೀವಂತ ಹೇಳಿ ಒಪ್ಕೊಂಡ್ರು.
ಹ್ಮ್
ಈ ಮೂಲಕ ನಮ್ಮ ಜನರಲ್ಲಿ ಒಂದು ಕೇಳ್ಕೊತೀನಿ, ನೋಡಿ, ಅದಕ್ಕೆ ಹೇಳೋದು, ನಿಂತ ನೀರಲ್ಲ ಅವರು, ಹರಿಯೋ ನೀರು.
ಹ್ಮ್ ಹ್ಮ್ ಹೌದು, ಹರಿಯೋ ನೀರು.
ಯಾವಾಗಲೂ ಇನ್ನೊಬ್ರಿಗೆ ಸಹಾಯವಾಗಬೇಕು ಅಂತ ಆಲೋಚನೆ ಮಾಡೋರು.
ಹ್ಮ್ ಹ್ಮ್
ಇದೇ ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರ ಮಗಳ ನಿರ್ದೇಶನದ ಒಂದು ಹೊಸ ನಿರ್ಮಾಣದ ನಿರ್ಮಾಣದ ಹೊಸ ಸಿನಿಮಾ ಬರ್ತಾ ಇದೆ, ಫೈರ್ ಫ್ಲೈ.
ಹ್ಮ್ ಫೈರ್ ಫ್ಲೈ. ಹ್ಮ್ ಫೈರ್ ಫ್ಲೈ. ಹ್ಮ್
ಖಂಡಿತವಾಗ್ಲೂ ಜನರು ನೋಡಿ, ಇಂಥ ಎಲ್ಲರಿಗೂ ಸಹಾಯ ಮಾಡ್ಕೊಂಡಿರುವಂಥವ್ರು, ನಿಂತ ನೀರಾಗದೆ ಹರಿಯುವ ನೀರಾದವರು, ಅವರಿಗೂ ನಾವು ಸಪೋರ್ಟ್ ಕೊಡಬೇಕು.
ಹ್ಮ್ ಹ್ಮ್
ಇಪ್ಪತ್ನಾಲ್ಕನೇ ತಾರೀಕಿಗೂ ಆ ಸಿನಿಮಾವನ್ನು ನೋಡಬೇಕು.
ಹ್ಮ್
ಪ್ರ ಕನ್ನಡದಲ್ಲಿ ರಿಲೀಸ್ ಆಗುವಂಥ ಪ್ರತಿ ಸಿನಿಮಾವನ್ನು ನೀವು ಕಲಾಭಿಮಾನಿಗಳು ನೋಡಬೇಕು.
ಹ್ಮ್ ಹ್ಮ್
ಕಲಾವಿದರಿಗೆ, ಕಲಾ ಏನು ಕಲಾ ತಂತ್ರಜ್ಞರಿಗೆ ಬೇರೆ ಏನು ನಾವು ನಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿ ಕೇಳುವಂಥದ್ದು ಬೇರೆ ಏನೂ ಇಲ್ಲ.
ಹ್ಮ್
ದಯವಿಟ್ಟು ನಮ್ಮ ಮಾಡುವಂಥ ಪ್ರಯತ್ನಗಳನ್ನು ನೋಡಿ ಶುಭ ಹಾರೈಸಿ.
ಹ್ಮ್ ಹ್ಮ್
ನಮ್ಗೆ ನೀವೊಬ್ಬರೇ ದಿಕ್ಕು.
ಹ್ಮ್
ನೀವು ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂತ ಹೇಳಿ, ನಮ್ಗೆ ನೀವೇ ದಿಕ್ಕು.
ನೀವೇ ದಿಕ್ಕು. ಹ್ಮ್
ನಾವು ದೇ ಊಟ ಮಾಡುವಂಥ ಪ್ರತಿದಿನದ ಅನ್ನವು ನಿಮ್ಮ ಕೊಡುಗೆ.
ಹ್ಮ್ ಹ್ಮ್
ನೀವು ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ.
ಹ್ಮ್ ಹ್ಮ್
ಅದೆಲ್ಲದು ಈ ಆ ವಿಜುವಲ್ ಬ್ಯೂಟಿಗೆ ಶಿವಣ್ಣಂಗೋಸ್ಕರ ಒಂದು ಹೊಸ ಸೆಟ್ಟೆ ಬಟ್ಟೆ ಹೊಲಿಸಿದ್ವಿ ನಾವು.
ಹೌದು, ಶಿವಣ್ಣ ಬಗ್ಗೆ ಹೇಳಿ, ಹೆಂಗಿತ್ತು ಸೆಟ್ಟಲ್ಲಿ ಅದೆಲ್ಲ ಹಾಕಿದಾಗ ಅವರು?
ಹಾಂ, ಹೌದು, ಆ್ಯಕ್ಚುಲಿ ಅವರಿಗೆ ಯಾವ ಅಂದರೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆ ಮಟ್ಟದ ಯಕ್ಷಗಾನ ಮೇಲೆ ಅವ್ರಿಗಿಟ್ಟಂಥ ಅವ್ರಿಟ್ಟಂಥ ಗೌರವ ಬಹುಶಃ ಆ ದಿನ ಅವ್ರು ಸಂಪ್ ಏನು ಟ್ರೀಟ್ಮೆಂಟಲ್ಲಿ ಇದ್ದರೂ ಕೂಡ ಹ್ಞೂ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್ ಟ್ರೀಟ್ಮೆಂಟಲ್ಲಿ ಇದ್ರು. ಹ್ಮ್ ಹ್ಮ್ ಹಾ
ಒಂದು ಎರಡು ಒಂದು ದಿವಸ ಎರಡು ದಿವಸ ಆಗಿತ್ತು ಅನಿಸುತ್ತೆ. ಸೊ ಆ ಸಮಯದಲ್ಲೂ ಆ ಎನರ್ಜಿ ಕಟ್ಟಿಯಲ್ಲಿ ಒಂದು ಮ ಇಪ್ಪ ಮೂವತ್ತು ಮೂವತ್ತೈದು ಕೆ ಜಿ ತೂಕ ಬಟ್ಟೆ ಹಾಕೊಂಡು, ಹಾಂ ಹಾಂ ಮೂವತ್ತು ಮೂವತ್ತೈದು ಕೆ ಜಿ ಬಟ್ಟೆ ಹಾಕಿ ಬೆಳಿಗ್ಗೆ ಬಂದವರು ಬರೇ ಲಿಕ್ವಿಡಲ್ಲಿ ಸಹ ಈವ್ನಿಂಗ್ ತನಕನೂ ಇದ್ದು ಆ ಥರ ಕಂಟಿನ್ಯೂಸ್ ಆಗಿ ಶೂಟ್ಗಳನ್ನು ಮುಗಿಸಿಕೊಟ್ಟು,
ಟ್ರೀಟ್ಮೆಂಟ್ ಆದ ಬಳಿಕ. ಹ್ಮ್ ಹ್ಮ್ ಹ್ಮ್
ಅಂದರೆ ಯಕ್ಷಗಾನದ ಮೇ ಬಗ್ಗೆ, ಈ ಕಲೆ ಬಗ್ಗೆ ಅವರಿಗಿದ್ದಂಥ ಗೌರವ, ಸ್ಪೆಷಲ್ thanks to Geethamma.
ಹ್ಮ್. ಹೌದು.
ಅವರ ಸಪೋರ್ಟ್ ಇಲ್ಲದೆ ಈ ಮಟ್ಟದ, ನಾನು ಹೋಗಿ ಕೇಳಿದ್ದಿಷ್ಟೇ, ಯಕ್ಷಗಾನವನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಸ್ಬೇಕಂತ ಹೊರಟಿದ್ದೀನಿ, ಇದು ರೆಗ್ಯುಲರ್ ಸಿನಿಮಾ ಥರ ಅಲ್ಲ, ನನಗೆ ನೀವು ಒಂದು ಬಂದರೆ ನನಗೆ ಬಲ ಸಿಕ್ಕಿದಂಗೆ ಆಗುತ್ತೆ, ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ನನಗೊಂದು ದಾರಿ ಆಗುತ್ತೆ ಅಂತ ಹೇಳಿದವಾಗ ಅವರು ಹಿಂದು ಮುಂದೆ ಎರಡನೇ ಮಾತೇ ಆಡಲಿಲ್ಲ.
ಹ್ಮ್. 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 ಹ್ಮ್.
ಖಂಡಿತ ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ ನೀವು, ಇದಕ್ಕೆ ನಾವು ಜೊತೆಗಿರ್ತೀವಂತ ಹೇಳಿ ಒಪ್ಕೊಂಡ್ರು.
ಹ್ಮ್.
ಈ ಮೂಲಕ ನಮ್ಮ ಜನರಲ್ಲಿ ಒಂದು ಕೇಳ್ಕೊತೀನಿ, ನೋಡಿ, ಅದಕ್ಕೆ ಹೇಳೋದು, ನಿಂತ ನೀರಲ್ಲ ಅವರು, ಹರಿಯೋ ನೀರು.
ಹ್ಮ್. ಹ್ಮ್. ಹೌದು, ಹರಿಯೋ ನೀರು.
ಯಾವಾಗಲೂ ಇನ್ನೊಬ್ರಿಗೆ ಸಹಾಯವಾಗಬೇಕು ಅಂತ ಆಲೋಚನೆ ಮಾಡೋರು.
ಹ್ಮ್.
ಇದೇ ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರ ಮಗಳ ನಿರ್ದೇಶನದ ಒಂದು ಹೊಸ ನಿರ್ಮಾಣದ ನಿರ್ಮಾಣದ ಹೊಸ ಸಿನಿಮಾ ಬರ್ತಾ ಇದೆ, ಫೈರ್ಫ್ಲೈ.
ಹ್ಮ್. ಹ್ಮ್. ಫೈರ್ ಫ್ಲೈ. ಹ್ಮ್. ಫೈರ್ ಫ್ಲೈ. ಹ್ಮ್.
ಖಂಡಿತವಾಗ್ಲೂ ಜನರು ನೋಡಿ, ಇಂಥ ಎಲ್ಲರಿಗೂ ಸಹಾಯ ಮಾಡ್ಕೊಂಡಿರುವಂಥವ್ರು, ನಿಂತ ನೀರಾಗದೆ ಹರಿಯೋ ನೀರಾದವರು, ಅವರಿಗೂ ನಾವು ಸಪೋರ್ಟ್ ಕೊಡಬೇಕು.
ಹ್ಮ್. ಹ್ಮ್.
ಇಪ್ಪತ್ನಾಲ್ಕನೇ ತಾರೀಕಿಗೂ ಆ ಸಿನಿಮಾವನ್ನು ನೋಡಬೇಕು.
ಹ್ಮ್.
ಪ್ರ ಕನ್ನಡದಲ್ಲಿ ರಿಲೀಸ್ ಆಗುವಂಥ ಪ್ರತಿ ಸಿನಿಮಾವನ್ನು ನೀವು ಕಲಾಭಿಮಾನಿಗಳು ನೋಡಬೇಕು.
ಹ್ಮ್. ಹ್ಮ್.
ಕಲಾವಿದರಿಗೆ, ಕಲಾ ಏನು ಕಲಾ ತಂತ್ರಜ್ಞರಿಗೆ ಬೇರೆ ಏನು ನಾವು ನಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿ ಕೇಳುವಂಥದ್ದು ಬೇರೆ ಏನೂ ಇಲ್ಲ.
ಹ್ಮ್.
ದಯವಿಟ್ಟು ನಮ್ಮ ಮಾಡುವಂಥ ಪ್ರಯತ್ನಗಳನ್ನು ನೋಡಿ ಶುಭ ಹಾರೈಸಿ.
ಹ್ಮ್. ಹ್ಮ್.
ನಮ್ಗೆ ನೀವೊಬ್ಬರೇ ದಿಕ್ಕು.
ಹ್ಮ್.
ನೀವು ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂತ ಹೇಳಿ, ನಮ್ಗೆ ನೀವೇ ದಿಕ್ಕು.
ನೀವೇ ದಿಕ್ಕು. ಹ್ಮ್.
ನಾವು ದೇ ಊಟ ಮಾಡುವಂಥ ಪ್ರತಿದಿನದ ಅನ್ನವು ನಿಮ್ಮ ಕೊಡುಗೆ.
ಹ್ಮ್. ಹ್ಮ್.
ನೀವು ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ.
ಹ್ಮ್.